ದಲಿತರಿಗೆ ಮೀಸಲಿಟ್ಟಿದ್ದ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ದಲಿತರಿಗೆ ಕಾಂಗ್ರೆಸ್ ಸರ್ಕಾರ ವಂಚನೆ ಮಾಡಿದೆ ಎಂದು ಚನ್ನಗನಹಳ್ಳಿ ಮಲ್ಲೇಶ್ ಹೇಳಿಕೆ ನೀಡಿದ್ದಾರೆ ನಾಯಕನಹಟ್ಟಿಯಲ್ಲಿ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯೊಂದಿಗೆ ಮಾತನಾಡಿದ ಅವರು ದಲಿತರಿಗೆ ಮೀಸಲಿಟ್ಟಿದ್ದ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ದಲಿತರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಎಸಗಿದೆ ಎಂದು ಬಿಜೆಪಿ ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಚನ್ನಗನಹಳ್ಳಿ ಮಲ್ಲೇಶ್ ಆರೋಪ ಮಾಡಿದ್ರು ನಂತರ ಮಾತನಾಡಿದ ಅವರು ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳಾಗಿದ್ದು ಈ ಕ್ಷೇತ್ರಕ್ಕೆ ಒಂದು ಚರಂಡಿಯನ್ನ ಮಾಡಲಿಕ್ಕೆ ಅನುದಾನ ಇಲ್ಲ ಎಂದು ಶಾಸಕ ಎನ್ವೈ ಗೋಪಾಲಕೃಷ್ಣ ಬಹಿರಂಗ ಅಸಮಾಧಾನ ವ್ಯಕ್ತಪಡಿಸಿದ್ದ ಮಾಧ್ಯಮಗಳಲ್ಲಿ ನೋಡಿದ್ದೇವೆ ಕ್ಷೇತ್ರಕ್ಕೆ ಹೆಚ್ಚು ಅನುದಾನ ನೀಡಬೇಕೆಂದು ಕಾಂಗ್ರೆಸ್ ಶಾಸಕರ ಪರವಾಗಿ ಬಿಜೆಪಿ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಮೊಣಕಾಲ್ಮುರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದೇವೆ ಆದರೆ ನಿಮ್ಮ ಪಕ್ಷದವರೇ ಮಾಡಲಿಲ್ಲ ನಾವು ಮಾಡಿದ್ದೇವೆ ಎಂದು ಖಡಕ್ಕಾಗಿ ಹೇಳಿದ್ರು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಭಿವೃದ್ಧಿಯಲ್ಲಿ ಮೊಣಕಾಲ್ಮೂರು ಕ್ಷೇತ್ರ ಮನೆಚ್ಚಿಕೆಯಾಗಿದೆ ಹಣ ಪಡೆದು ಮನೆ ಹಂಚಿಕೆ ಆರೋಪ ಎದುರಿಸುತ್ತಿರುವ ವಸತಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಕೂಡಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು ಮಾಜಿ ಸಚಿವ ಶ್ರೀರಾಮಲು ಹಾಗೂ ಮಾಜಿ ಶಾಸಕ ಎಸ್ ತಿಪ್ಪೇಶ್ ಸ್ವಾಮಿ ಹತ್ತು ವರ್ಷಗಳಲ್ಲಿ ಈ ಕ್ಷೇತ್ರಕ್ಕೆ ಅನುದಾನವನ್ನು ತಂದು ಅಭಿವೃದ್ಧಿಪಡಿಸಿದ್ದಾರೆ ಬಿಜೆಪಿ ಮಾಜಿ ಮಂಡಲ ಅಧ್ಯಕ್ಷ ಶ್ರೀ ರಾಮ್ ರೆಡ್ಡಿ ಮಾತನಾಡಿದರು ಬಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ ಅವರೇ ನಮ್ಮ ಬಿಜೆಪಿ ಪಕ್ಷದ ಸಿದ್ಧಾಂತ ನಮಗೆ ಗೊತ್ತಿದೆ ನೀವು ನಮಗೆ ಪಾಠ ಕಲಿಸಿಕೊಡುವಂತಹ ಅವಶ್ಯಕತೆ ಇಲ್ಲ ಮೊಣಕಾಲ್ಮೂರು ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಎಲ್ಲ ಪಕ್ಷದವರು ಒಂದು ಮನೆಯ ಸದಸ್ಯರಂತೆ ಇದ್ದೇವೆ ಎಂದರು ಈ ಕ್ಷೇತ್ರದ ಅಭಿವೃದ್ಧಿಗೆ ಗಮನ ಹರಿಸಿ ಎಂದು ಟಾಂಗ್ ನೀಡಿದರು ಮೊಣಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣರವರ ಮೇಲೆ ನಮಗೆ ದ್ವೇಷವಿಲ್ಲ ಕ್ಷೇತ್ರದ ಅಭಿವೃದ್ಧಿಗೆ ನಮ್ಮ ಪ್ರೋತ್ಸಾಹ ಯಾವಾಗಲೂ ಇರುತ್ತದೆ ಈ ಪಟ್ಟಣದಲ್ಲಿ ಸುಸಜ್ಜಿತವಾದ ಸರ್ಕಾರಿ ಶಾಲಾ ಕಾಲೇಜುಗಳು ಇಲ್ಲ ವಸತಿ ನಿಲಯಗಳು ಇಲ್ಲ ಯಾವುದೇ ಪಕ್ಷ ಆಗ್ಲಿ ಮೊದಲು ಅಭಿವೃದ್ಧಿ ಪಡಿಸಲು ಮುಂದಾಗಬೇಕು ನಮ್ಮ ಪಕ್ಷ ಶಿಸ್ತು ಮತ್ತು ತತ್ವ ಸಿದ್ಧಾಂತಗಳನ್ನ ಕಲಿಸಿದೆ ನಿಮ್ಮ ಪಕ್ಷದ ಮುಖಂಡರಿಗೆ ನಿಮ್ಮ ಪಕ್ಷದ ತತ್ವ ಸಿದ್ದಾಂತಗಳನ್ನು ಕಲಸಿ ಎಂದು ಹೇಳಿದರು ನಂತರ ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಬೋಧಸ್ವಾಮಿ ಮಾತನಾಡಿದರು ಸತತ ಐದು ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಶಾಸಕರು ಏನು ಕೆಲಸ ಮಾಡಿದ್ದಾರೆ ಅವರಿಗೆ ನಾವೇನು ಸಹಾಯ ಮಾಡಿದ್ದೇವೆ ಮನುಷ್ಯ ಆದ್ಮೇಲೆ ಒಬ್ಬರಿಗೊಬ್ಬರು ಸಹಕಾರ ನೀಡುವುದು ಅತ್ಯವಶ್ಯಕ ಯಾವುದೇ ಒಬ್ಬ ಶಾಸಕರು ತನ್ನ ಒಬ್ಬರ ಮತದಾನದಿಂದ ಆಯ್ಕೆಯಾಗುವುದಿಲ್ಲ ಅನೇಕ ಕಾರ್ಯಕರ್ತರ ಶ್ರಮ ಮತ್ತು ಕ್ಷೇತ್ರದ ಎಲ್ಲ ಮುಖಂಡರುಗಳ ಪ್ರತಿಫಲದಿಂದ ಶಾಸಕರಾಗಿ ಆಯ್ಕೆಯಾಗುತ್ತಾರೆ ನಮ್ಮ ಕ್ಷೇತ್ರದ ಮಾಜಿ ಶಾಸಕರ ಬಗ್ಗೆ ಇಡೀ ಕ್ಷೇತ್ರದ ಜನತೆಗೆ ಗೊತ್ತಿದೆ ಅವರ ಬಗ್ಗೆ ಇವರು ಹೇಳಲು ಏನು ನೈತಿ ಿಕತೆ ಇದೆ ಎಂದು ಪ್ರಶ್ನಿಸಿದ್ರು ಈ ಕ್ಷೇತ್ರದಲ್ಲಿ ಶಾಸಕರು ನಡೆದುಕೊಂಡಿರುವ ಬಗ್ಗೆ ಕ್ಷೇತ್ರದ ಮುಖಂಡರಿಗೆ ಮಾಹಿತಿ ಇಲ್ಲ ಸ್ವಪಕ್ಷದ ನಿಮಗೆ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಯೋಗೇಶ್ ಬಾಬುರವರು ಚಿಕ್ಕಕೆರೆ ಬಾಗಿನ ಅರ್ಪಿಸುವ ಸಂದರ್ಭದಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷದವರೇ ತೊಂದರೆ ನೀಡಿದ್ದಾರೆ ಸುಮಾರು ಎಂಟು ತಿಂಗಳಲ್ಲಿ ಪಟ್ಟಣ ಪಂಚಾಯಿತಿಯಲ್ಲಿನ ಆಗು ಹೋಗುಗಳ ಬಗ್ಗೆ ಮಾಹಿತಿ ಇಲ್ಲ ಈ ಸ್ವತ್ತಿನಲ್ಲಿ ಅನೇಕ ಭ್ರಷ್ಟಾಚಾರ ನಡೆದಿವೆ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರು ಇದರಲ್ಲಿ ದೊಡ್ಡ ಹಗರಣ ಮಾಡಿದ್ದಾರೆ ಎಪಿಎಂಸಿ ಮಾರ್ಕೆಟ್ನ ಹಳೆ ಸೀಟು ಮತ್ತು ತಗಡುಗಳನ್ನು ಸಹ ಮಾರಾಟ ಮಾಡಿಕೊಳ್ಳಲಾಗಿದೆ ಎಂಬ ಗಂಭೀರ ಆರೋಪ ಮಾಡಿದರು ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಓ ಮಂಜುನಾಥ ಮಾಜು ತಾಲೂಕು ಪಂಚಾಯಿತಿ ಸದಸ್ಯ ಮೈಸೂರು ಪಾಲಣ್ಣ ಪಟ್ಟಣ ಪಂಚಾಯತಿ ಸದಸ್ಯ ಮಾಂತಣ್ಣ ವಿ ಪ್ರಕಾಶ್ ರೆಡ್ಡಿ ಚೌಳಕೆರೆ ನಾಗರಾಜ್ ಬಿಆರ್ ಓಬಣ್ಣ ದರ್ಶನ್ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಪಟೇಲ್ ಕೆಬಿ ಕೃಷ್ಣೇಗೌಡ ಮಂಡಲ ಪ್ರಧಾನ ಕಾರ್ಯದರ್ಶಿ ಬೆಂಕಿ ಗೋವಿಂದಪ್ಪ ಅಬ್ಬೇನಹಳ್ಳಿ ನಾಗರಾಜ ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ನಾಗರಾಜ್ ಎನ್ತಿಪ್ಪೇಸ್ವಾಮಿ ಗುಂತಕೋಲಮ್ಮನಹಳ್ಳಿ ಪ್ರಕಾಶ್ ಬೋರಯ್ಯ ಶಿವಾನಂದ ಸ್ವಾಮಿ ಎನ್ ಗೌರಿಪುರ ಕೊಂಡ್ಲಹಳ್ಳಿ ರೇವಣ್ಣ ಹಾಗೂ ಬಿಜೆಪಿ ಪಕ್ಷದ ಮುಖಂಡರುಗಳು ಇದ್ರು ಬ್ಯೂರೋ ರಿಪೋರ್ಟ್ ಸ್ವಾಗತವನ್ನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ ಅದೇ ರೀತಿ ಇಲಿಕೆಯಲ್ಲಿ ಉಪಸ್ಥಿರತಕ್ಕಂಥ ಮಂಡಲ ಅಧ್ಯಕ್ಷರು ಆತ್ಮರು ಸ್ನೇಹಿತರಾಗಿರ್ತಕ್ಕಂಥ ಮಲ್ಲೇಶ್ವರರು ಅದು ನಾಲ್ಕು ಐದು ದಿನಗಳಲ್ಲಿ ನಡೆಯತಕ್ಕಂಥ ನಮ್ಮ ಕ್ಷೇತ್ರದಲ್ಲಿ ಆಗುವ ಬಗ್ಗೆ ನಮ್ಮ ಮಾಜಿ ಶಾಸಕರು ನಮ್ಮ ಮುಖಂಡರು ಯಾವುದೋ ವಿಚಾರವಾಗಿ ಪ್ರಸ್ತಾಪ ಮಾಡ್ತಾ ನಿಜವಾಗಿ ಏನಾಗಿದೆ ಈ ಕ್ಷೇತ್ರದಲ್ಲಿ ಕಳೆದ ಎರಡು ವರ್ಷಗಳಿಂದಲೂ ಕಳೆದ ಹದಿನೈದು ಮೂವತ್ತು ವರ್ಷಗಳಿಂದಲೂ ಸತತವಾಗಿ ಐದು ಆರು ಬಾರಿ ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ಏನು ಕೆಲಸ ಮಾಡಿದ್ದಾರೆ ಅವ್ರು ಯಾವುದೇ ಸಹ ಅವ್ರಿಗೆ ಏನು ತಾವು ಸಹಾಯ ಮಾಡಿದೀವಿ ಎಲ್ರಿಗೂ ಮನುಷ್ಯ ಆದ್ರೆ ಒಬ್ಬರಿಗೊಬ್ರು ಸಹಕಾರ ಮಾಡ್ತಕ್ಕಂಥದ್ದು ಅತ್ಯಂತ ಅತ್ಯವಶ್ಯಕ ಯಾರೇ ಒಬ್ಬ ಶಾಸಕರು ತನ್ನ ಮತದ ಒಬ್ಬ ಮತದಾರರಿಂದ ಆಯ್ಕೆ ಆಗೋದಿಲ್ಲ ಆ ಅನೇಕ ಕಾರ್ಯಕರ್ತರ ಶ್ರಮ ಮತ್ತು ಎಲ್ಲ ಮುಖಂಡರ ಪ್ರತಿಫಲದಿಂದ ಶಾಸಕರಾಗಿ ಆಯ್ಕೆ ಆಗ್ತಾರೆ ಅಂತ ಹೇಳಿಕೆಯನ್ನ ನಮ್ಮ ಮುಖಂಡರು ಅವರು ಸಹ ಸಹಕಾರ ಮಾಡಿರ್ತಕ್ಕಂಥದ್ದು ಅವರು ಕಳೆದ ವಿಧಾನಸಭೆ ಕ್ಷೇತ್ರದಲ್ಲಿ ಅವರು ಈ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರು ಬ ಅವರಿಗೆ ಯಾವ ರೀತಿ ಸಹಕಾರ ಮಾಡಿದೀವಿ ಅನ್ನೋ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಅವರು ಈಗ ಕಳೆದ ಈಗ ಏನ್ ನಡೀತಿದೆ ಆ ವಿಚಾರವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ ಆದ್ರೆ ನಿನ್ನೆ ನಮ್ಮ ಮುಖಂಡರ ಬಗ್ಗೆ ಇಲ್ಲಿನ ಕಾಂಗ್ರೆಸ್ ಪಕ್ಷದ ಮುಖಂಡರು ನಮ್ಮ ಅನೇಕ ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದು ಅವರು ಹೇಳ್ತಕ್ಕಂಥವ್ರು ಹೇಗಿದ್ದಾರೆ ಅಂದರೆ ಅವರ ಹಿನ್ನೆಲೆ ಏನು ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ನನಗೇನು ನೈತಿಕತೆ ಇರಬೇಕು ಅನ್ನೋದನ್ನ ಕಳ್ಕೊಂಡು ಈ ಥರ ಮಾತುಗಳನ್ನಾಡಿದ್ದಾರೆ ನಮ್ಮ ಈ ಕ್ಷೇತ್ರದ ಶಾಸಕರೇ ಇಲ್ಲಿ ನಡೀತಕ್ಕಂಥದ್ದು ಅವರಿಗೆ ಸರಿಯಾಗಿ ಮನವರಿಕೆ ಇಲ್ಲ ಅವರು ಪಕ್ಷದ ಕಾರ್ಯಕರ್ತರು ಮುಖಂಡರು ಯಾವ ರೀತಿ ಇಲ್ಲಿ ನಡ್ಕೊಂಡಿದ್ದಾರೆ ಕಳೆದ ಎಂಟು ತಿಂಗಳಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಆಗು ಹೋಗುಗಳು ಏನಾಗ್ತಿದೆ ಪಟ್ಟಣ ಪಂಚಾಯತಿ ಅನೇಕ ಈಗ ಕಳೆದ ಈಗ ಈ ಈ ಸೊತ್ತು ಈಗಾಗಲೇ ಕಳೆದ ಮೂರು ತಿಂಗಳಿಂದ ಈ ಸೊತ್ತುವಲ್ಲಿ ಅನೇಕ ಭ್ರಷ್ಟಾಚಾರಗಳು ಮತ್ತೆ ಉಪಾಧ್ಯಕ್ಷರಾಗಿರ್ತಕ್ಕಂಥವ್ರು ಇದರಲ್ಲಿ ದೊಡ್ಡ ಹಗರಣವನ್ನು ಮಾಡಿದ್ದಾರೆ ಮತ್ತೆ ಈಗ ನಮ್ಮ ಈಗ ಎ ಪಿ ಎಂ ಸಿ ಮಾರ್ಕೆಟ್ ಅಲ್ಲಿ ಹಳೆ ಶೀಟು ಮತ್ತೆ ತಗಡುಗಳನ್ನು ಸಹ ಮಾರಾಟ ಮಾಡ್ಕೊಂಡಂತದ್ದು ಉದಾಹರಣೆ ಇದೆ ಅಂತ ವ್ಯಕ್ತಿ ನಮ್ಮ ಕ್ಷೇತ್ರದ ಮುಖಂಡರ ಬಗ್ಗೆ ಮಾತಾಡ್ತಕ್ಕಂಥದ್ದು ಅತ್ಯಂತ ಇದು ಅವರು ಅನೇಕ ಹಗರಣಗಳನ್ನು ಇಡೀ ನಾಯ್ಕ ನಟಿ ಎಲ್ಲ ನಾಯ್ಕ ನಟಿ ಎಲ್ಲ ಹೋಬಳಿಯಲ್ಲ ಮುಖಂಡರಿಗೂ ಗೊತ್ತು ಅವರು ಏನು ಮಾಡಿದ್ದಾರೆ ನಾಯ್ಕ ನಟ್ಟಿ ಎಷ್ಟು ಕಬ್ಜಾ ಮಾಡಿದ್ದಾರೆ ಸೈಟ್ಗಳು ಸೈಟುಗಳು ಸಹ ಎಲ್ಲರಿಗೂ ಗೊತ್ತು ಆದ್ರೆ ಅವರು ನಮ್ಮ ಕ್ಷೇತ್ರದ ಮುಖಂಡರಿಗೆ ಅಂತ ಕೆಲಸ ಮಾಡ್ತಾರೆ ಇಲ್ಲ ಇವರ ವ್ಯಕ್ತಿತ್ವ ಏನಿದೆ ಇಡೀ ರಾಜ್ಯ ಸರ್ಕಾರಕ್ಕೆ ಗೊತ್ತಿದೆ ಇವರು ಮಂತ್ರಿ ಆಗ್ಬೇಕಾಗಿತ್ತು ಇವರು ವ್ಯಕ್ತಿತ್ವ ಇವ್ರ ಕೆಲಸಗಾರರು ಕೆಲಸ ಮಾಡ್ತಾರೆ ಅಂತ ಗೊತ್ತಿದ್ರೆ ಇವತ್ತು ಗುತ್ತಿ ಸಚಿವ ಸ್ಥಾನ ಕೊಡ್ಬೇಕಾಗಿತ್ತು ಆದ್ರಿಂದ ಇವರಿಗೆ ಸಚಿವ ಸ್ಥಾನ ಕೂಡ ಈ ರಾಜ್ಯ ಸರ್ಕಾರ ಕೊಡ್ತಿಲ್ಲ ಅವ್ರ ವ್ಯಕ್ತಿತ್ವ ಅಲ್ಲೇ ಗೊತ್ತಾಗಿದೆ ಇವ್ರಿಗೆ ಸಚಿವ ಸ್ಥಾನ ಸಿಕ್ತಿಲ್ಲ ಯಾವ ಜಾತಿನೂ ಯಾವ ಧರ್ಮನು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಯಾವ ಇವರು ಮುಂದೆ ಬಂದವರು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿತ್ವ ಇವ್ರಿ ಇಲ್ಲ ಅಂತೇಳಿ ನಾನು ನಮ್ಮ ಪಾರ್ಟಿ ವತಿಯಿಂದ ಮತ್ತು ಪತ್ರಿಕಾ ಮಾಹಿತಿ ಆಗ್ರಹಿಸ್ತೇನೆ ಉಪಯೋಗ ಆಯ್ತು ಒಂದ್ ದಿವಸ ವಾಯ್ಸ್ ಮಾಡಿಲ್ಲ ಒಂದು ದಿವಸ ನಮ್ಮ ಸಮಾಜದ ಮುಖಂಡ ಇಂತ ಮತ್ತೆ ಎಲ್ಗುಡ್ಡ ತಿಪ್ಪೇಸ್ವಾಮಿ ಅವರು ತಪ್ಪೇನಿದೆ ಇಂತಹ ಅವ್ಯವಹಾರ ನಡೆದ್ರೂ ಕೂಡ ಅದ್ರ ಬಗ್ಗೆ ವಾಯ್ಸ್ ಮಾಡಿಲ್ಲ ಒಂದ್ ದಿವಸ ಎಷ್ಟು ರೀ ಸಾವಿರಾರು ಕೋಟಿ ಹಾಳು ಮಾಡಿದರು ಸಾವಿರಾರು ಕೋಟಿ ಎಷ್ಟು ಎಷ್ಟು ಗಂಗ ಕನ್ನಡಿ ಇಲ್ಲ ಲೋನ್ಗಳಿಲ್ಲ ಏನೇನಿಲ್ಲ ನಮ್ಮ ಭಾರತದ ಜನತಾ ಪಾರ್ಟಿ ಇರಬೇಕಾದ್ರೆ ಸಾವಿರಾರು ಲೋನ್ಗಳು ಕೊಟ್ಟಿವಿ ಬೈಸಿಕಲ್ ಅಂತ ಇನ್ನೂರು ಮುನ್ನೋದು ಇನ್ನೂರು ಮುನ್ನೂರು ವಯಸ್ಸಿನ ಕೊಟ್ಟಿರೋದು ಇಂತಹ ಒಂದು ಆಡಳಿತಕ್ಕೆ ಇವತ್ತು ಅವರು ಒಂದು ಬೇಜವಾಬ್ದಾರಿಯಿಂದ ಒಂದು ಸಮಾಜದ ಮುಖಂಡ ಮಾತಾಡಿರಬಹುದು ವಿರೋಧ ತಪ್ಪೇನಿದೆ ಆಡಳಿತದಲ್ಲಿ ಕೇಳ್ತಾರೆ ಅವೆಲ್ಲ ಸಹಜ ಇವತ್ತು ಪತ್ರಿಕಾ ಶಾಸಕರು ನಮ್ಮ ಮಾನ್ಯ ಕಾರ್ಯಕರ್ತರು ನಿನ್ನೆ ಏನು ಮಾತಾಡಿದ್ದಾರೆ ಅದು ಏನು ಹೇಳ್ಬೇಕಂತ ಹೇಳಿದರೆ ಮಾದರಿ ಗ್ರಾಮ ಮಾದರಿ ಪ ತಾಲೂಕು ಪಂಚಾಯತ್ ತಾಲೂಕು ಮಾಡ್ತಿದ್ದಾರೆ ಅಂತೇಳಿ ಅವರು ಪತ್ರಿಕೆಯಲ್ಲಿ ಹೇಳಿದರು ಮೂವತ್ತು ವರ್ಷ ಅಧಿಕಾರ ಕೊಟ್ಟು ಮಾದರಿ ಕ್ಷೇತ್ರವನ್ನು ಮಾಡಲು ಹೊಟ್ಟಿರ್ತಕ್ಕಂಥ ಶಾಸಕರು ಮೂರು ವರ್ಷದಲ್ಲಿ ಮಾದರಿ ತಾಲೂಕು ಮಾಡೋಕ್ಕೆ ಹೆಂಗೆ ಸಾಧ್ಯ ಅಂತೇಳಿ ನಾವು ಕೇಳೋಕಿಷ್ಟ ಸುಮಾರು ಅಧಿಕಾರಕ್ಕೆ ಅಂಟ್ಕೊಂಡು ಅಧಿಕಾರ ದಾಹದಿಂದ ಅವರು ಮೊಳ್ಕಲ್ ಮೂರು ಮೂವತ್ತು ವರ್ಷಗಳ ಕಾಲ ಈ ಪರಿಶಿಷ್ಟ ಪಂಗಡ ಎಪ್ಪತ್ತು ಪರ್ಸೆಂಟ್ ಇದ್ದಾರೆ ಎಲ್ಲ ಜಾತಿಯವರು ದಲಿತರಿದ್ದಾರೆ ಎಲ್ಲ ಮುಖಂಡರು ಎಲ್ಲರೂ ಕೂಡ ಅವರಿಗೆ ಸಹಕಾರ ಕೊಟ್ಟಿದ್ದಾರೆ ಅವರು ಊಳಿಗೆ ಒಂದ್ಸರಿ ಹೋಗಿದ್ದಾರೆ ಬಳ್ಳಾರಿಗೆ ಒಂದ್ಸರಿ ಹೋಗಿದರೆ ಮತ್ತೆ ಇಲ್ಲಿಗೆ ಬಂದಿದ್ದಾರೆ ಬಟ್ ಬರೀ ಅಧಿಕಾರಕ್ಕೋಸ್ಕರ ಅವರು ಮಾಡ್ತಿದ್ದಾರೆ ಇನ್ನ ಇಲ್ಲಿ ಪರಿಶಿಷ್ಟ ಜಾತಿ ಪಂಗಡ ಶ್ರೀ ಗುರು ತಿಪ್ಪರುದ್ರ ಸ್ವಾಮಿ ಇದು ಪುಣ್ಯಕ್ಷೇತ್ರ ಇಲ್ಲಿ ಒಳ್ಳೆ ಒಂದು ಲೈಟ್ ಇಲ್ಲ ಭಾಗ ಚರಂಡಿ ಇಲ್ಲ ರಸ್ತೆ ಇಲ್ಲ ಇಲ್ಲಿ ಲಕ್ಷಾಂತರ ಜನ ಸೇರ್ತಕ್ಕಂಥದ್ದು ಈಗ ಮಾದರಿ ಕ್ಷೇತ್ರ ಮಾಡೋಕ್ಕೆ ಈ ಮೂರು ವರ್ಷದಿಂದ ಮೂವತ್ತು ವರ್ಷ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದರು ಅದರಿಂದ ಇವತ್ತು ನಮ್ಮ ಸಮಾಜದ ಓಟನ್ನು ಎಪ್ಪತ್ತು ಪರ್ಸೆಂಟ್ ಓಟ್ ಅನ್ನು ತಗೊಂತಿದ್ದಾರೆ ಸಮಾಜದ ಮತ್ತು ಕೆಟಗಿರಿಯಲ್ಲಿ ಗೆದ್ದು ಮೂವತ್ತು ವರ್ಷ ಅಧಿಕಾರವನ್ನು ದುರುಪಯೋಗ ಕೂಡ ಮಾಡ್ಕೊಂಡಿದ್ದಾರೆ ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಮಾನ್ಯ ಶ್ರೀರಾಮುಲು ಮೂರು ಲಕ್ಷ ನಮ್ಮ ಸಮಾಜಕ್ಕೆ ಮೂರು ಲಕ್ಷ ಅನುದಾನ ಸಮುದಾಯ ಭಾವನ ಕೊಟ್ಟಿದ್ದಾರೆ ನಮ್ಮ ಸಮುದಾಯಕ್ಕೆ ಇದುವರೆಗೂ ಹೋಗಿ ಅದನ್ನು ತಿರುಗು ನೋಡಿಲ್ಲ ಮೂರು ಕೋಟಿ ಕೋಟಿ ಅನುದಾನ ಕೊಟ್ಟಿದ್ದಾರೆ ಅದು ಇದುವರೆಗೂ ಹೋಗಿ ಎರಡು ವರ್ಷ ಆದ್ರೂನು ಇದುವರೆಗೂ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ತಾಲೂಕಿನಲ್ಲಿ ಒಳ್ಳೆ ಒಂದು ಶೈಕ್ಷಣಿಕವಾಗಿ ಒಂದು ಸ್ಕೂಲ್ ಬಿಲ್ಡಿಂಗ್ ಇಲ್ಲ ಎಸ್ ಸಿ ಎಸ್ ಟಿಗಳಿಗೆ ಹಾಸ್ಟೆಲ್ ಗಳಿಲ್ಲ ಮತ್ತು ನೀರಾವರಿ ಯೋಜನೆಗಳು ತಂದಿಲ್ಲ ಕೈಗಾರಿಕೆಗಳು ತಂದಿಲ್ಲ ಇದು ಯೋಜನೆ ಮಾದರಿ ಗ್ರಾಮ ಮಾದರಿ ತಾಲೂಕ್ ಮಾಡ್ತೀವ ಅಂತೇಳಿ ನಮ್ಮ ಮಾನ್ಯ ಕಾರ್ಯಕರ್ತರು ಹೇಳ್ತಿದ್ದಾರೆ ಅವ್ರ ಬಗ್ಗೆ ವರ್ಷಗಳ <muchat> ಅಧಿಕಾರವನ್ನು